ಇನ್ನೊಂದು ಪರವಾದಿ ನಿಗ್ರಹ ಮಾಡುವಂತಹ ಶೈಲಿ ಅದ್ಭುತ. ಅದನ್ನು ಸ್ತೋತ್ರ ಮಾಡಿ ವಿಬುಧೇಂದ್ರರನ್ನು ಸ್ತೋತ್ರ ಮಾಡ್ತಾರೆ. ಶ್ರೀಮತ್ಪೂರ್ಣ ಪ್ರಬೋಧ ಪ್ರಕಟಿತ ಪದವಿ ಧಾವಿ ಮೇಧಾವಿ ಧೀಮತ್ ಸೇನಾ ನಾಸೀರ ಸೀಮಾ ಸಮುದಿತ ವಿದಿತ ಬಾಧಯೋಧಾದಿನೇತ ಮಾಯಾ ಸಿದ್ಧಾಂತ ದೀಕ್ಷಾ ವಿಘಟನ ಘಟನಾ ಸರ್ವತಂತ್ರ ಸ್ವತಂತ್ರ ಶ್ರೀರಾಮ ವ್ಯಾಸದಾಸೋ ವಿಲಸತಿ ವಿಬುಧೇಂದ್ರಾಭಿಧ ಸಂಯಮೀಂದ್ರ. ವಿಬುಧೇಂದ್ರರ ಪಾಂಡಿತ್ಯ ಏನದು! ಶ್ರೀಪಾದರಾಜರನ್ನ ಸಣ್ಣ ವಯಸ್ಸಿಗೆ ಅದ್ಭುತವಾಗಿ ತಯಾರು ಮಾಡಿದಂತಹ ಪಾಂಡಿತ್ಯ ವಿಬುಧೇಂದ್ರರು. ಪರಮಾದಿಯನ್ನು ನಿಗ್ರಹ ಮಾಡುವ ಪಟುತನ ಸಾಮರ್ಥ್ಯ ಅದನ್ನೇ ಅಂತಾರೆ. ದೊಡ್ಡ ಸೈನ್ಯ, ಅನೇಕ ಜನ ಯೋಧರೆಲ್ಲ ಇದ್ದಾರೆ ಆಚಾರ್ಯರ ಮತದಲ್ಲಿ ಬಂದವರು. ಅದರಲ್ಲಿ ಅಗ್ರಣಿ ಮ್ಯಾನ್ ಆಫ್ the match ಅಂದರೆ ವಿಬುಧೇಂದ್ರರು ಅಂತ ಈ ಶ್ಲೋಕದಲ್ಲಿ ಅಂತಾರೆ. ನೀವೆಂಥವರು ಅಂದರೆ ಶ್ರೀಮತ್ಪೂರ್ಣ ಪ್ರಬೋಧ ಪ್ರಕಟಿತ ಪದವೀಧಾವಿ ಮೇಧಾವಿ ಧೀಮತ್ ಸೇಮಾ ನಾಸೀರ ಸೀಮಾ. ಪೂರ್ಣಬೋಧ ಮಧ್ವಾಚಾರ್ಯರಿಂದ ಪ್ರಕಾಶಿಸಲ್ಪಟ್ಟ ಸತ್ಸಿದ್ಧಾಂತದಲ್ಲಿ ಅನೇಕ ಜನ ಸೈನಿಕರು, ಅನೇಕ ಜನ ಯುದ್ಧ ಮಾಡೋರು, ಯೋಧರೆಲ್ಲ ಇದ್ದಾರೆ. ಅವರಲ್ಲೆಲ್ಲ ನೀವು ಮುಂಚೂಣಿಯಲ್ಲಿ ನಿಂತು ಕ್ಯಾಪ್ಟನ್ ಆಗಿ ಯುದ್ಧವನ್ನು ಮಾಡುವಂಥವರು ನೀವು ಅಂಥೇಳಿ ಅದ್ಭುತವಾದ ಧೀಮಂತರು, ಮುಂಚೂಣಿಯಲ್ಲಿ ಇದ್ದವರು ನೀವು ವಿಬುಧೇಂದ್ರರು. ಅದ್ವೈತ ಮತವನ್ನು, ಮಾಯಾವಾದವನ್ನು, ಬೇರೆ ಬೇರೆ ಮತವನ್ನು ನಿರಾಕರಣೆ ಮಾಡಿ ಆನಂದ ತೀರ್ಥರ ವಿಶೇಷವಾದ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಿ ರಾಮ ವೇದವ್ಯಾಸರ ಸೇವೆಯನ್ನು ಚೆನ್ನಾಗಿ ಮಾಡಿದವರು ವಿಬುಧೇಂದ್ರರು. ಒಂದು ನಮಸ್ಕಾರ ಮಾಡಿ ವ್ಯಾಸರಾಜರನ್ನು ಅಂತಾರೆ. ಮಧ್ವಾಚಾರ್ಯರ ಸಿದ್ಧಾಂತ ಅನ್ನೋ ನರಸಿಂಹದೇವರಂತೆ. ಅದಕ್ಕೆ ಮೂರು ಕಣ್ಣು ಅಂದರೆ ವ್ಯಾಸರಾಜರು ಕೊಟ್ರಂಥದ್ದು ಮೂರು ಕಣ್ಣು. ಅದ್ಯಾವುದು ಮೂರು ಕಣ್ಣು ಅಂದರೆ ವ್ಯಾಸರಾಜರಿಂದ ರಚಿತವಾದ ಮೂರು ಗ್ರಂಥ ಮಧ್ವಾಚಾರ್ಯರ ಸಿದ್ಧಾಂತವೆಂಬ ನರಸಿಂಹನ ಮೂರು ಕಣ್ಣಂಥದ್ದು. ವ್ಯಾಸರಾಜರ ಬಗ್ಗೆ ತುಂಬ ಸುಂದರವಾದ ಮಾತು. ಮಾಯಾತಂತ್ರ ಮರಾರಿಸ್ಮಯಮಪನಯತೋ ಮಧ್ವ ಸಿದ್ಧಾಂತನಾಮ್ನೋ ನೇತ್ರಾಣೀವತ್ರಯೋಪಿ ತ್ರಿಜಗತಿರ್ಹರೇರಿಂಧತೆ ಯತ್ಪ್ರಬಂಧಾಃ ಯದ್ವಾಗದ್ವೈತ ವಿದ್ಯಾ ಚಲಕುಲಕುಲಿಶ ಪ್ರೌಢಿಮಾಢೌಕತೆ ಸಹ ಶ್ರೇಯೋ ಭೂಯೋ ವಿದದ್ಯಾತ್ ಸುಮಹಿತ ಮಹಿಮಾ ಸಂಪ್ರತಿ ವ್ಯಾಸರಾಜಃ. ನರಸಿಂಹದೇವರು ಹಿರಣ್ಯಕಶ್ಯಪವನ್ನು ಕೊಂದರು. ಈ ಮಧ್ವಾಚಾರ್ಯರ ಸಿದ್ಧಾಂತ ಅನ್ನುವ ನರಸಿಂಹ ಯಾವ ಹಿರಣ್ಯಕಶ್ಯಪವನ್ನು ಕೊಂದ? ಇತರ ಮತಗಳೆಂಬ ಹಿರಣ್ಯಕಶ್ಯಪವನ್ನು ಕೊಂದ್ರಂತೆ. ಆ ಹಿರಣ್ಯಕಶ್ಯಪನು ಅಂತ ಇದ್ದದೇ ಅಲ್ಲ, ನಾನು ದೇವರು, ದೇವರು ಯಾರೂ ಇಲ್ಲ, ನಾನೇ. ಯಸ್ತ್ವಯಾ ಮಂದಭಾಗ್ಯೋಕ್ತೋ ಮದನ್ಯೋ ಜಗದೀಶ್ವರ, ನನಕಿನ್ನ ವಿಲಕ್ಷಣನಾದಂತಹ ದೇವರೆಲ್ಲಿದ್ದಾನೆ ತೋರಿಸು. ಪ್ರಹ್ಲಾದರಾಜರಂದರು, ಎಲ್ಲ ಕಡೆ ದೇವರಿದ್ದಾನೆ, ನಾನು ದೇವರು ಅನ್ಕೋಬೇಡ.
ಬಾಯಿ ಮುಚ್ಚು, ನಿನ್ ದೇವರಿದ್ರೆ ಕಾಣಬೇಕಾಗಿತ್ತಲ್ಲ. ಅಪ್ಪ, ಕಾಣೋದಕ್ಕೆ ಒಂದು ಕಣ್ಣು, ಈ ಮಾಂಸದ ಕಣ್ಣಿದ್ರೆ ಸಾಕಾಗಲ್ಲೋ, ಜ್ಞಾನದ ಕಣ್ಣಿರಬೇಕು. ಅವನೆಲ್ಲ ಕಡೆ ಇದ್ದಾನ? ಓ, ಎಲ್ಲ ಕಡೆ ಇದ್ದಾನೆ. ಹಾಗಾದ್ರೆ ಯಾಕೆ ಕಾಣಿಸ್ತಾ ಇಲ್ಲ? ಯಾಕೆ ಕಾಣಿಸ್ತಾ ಇಲ್ಲ ಅಂದ್ರೆ 5 ವರ್ಷಕ್ಕೆ ಚಾಲೆಂಜ್ ಮಾಡಿದ ಮಗು ಮತ್ತೆ ಪ್ರಶ್ನೆ ಮಾಡಿದ್ರಂತೆ, ಯಾಕೆ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇದ್ದಾನಲ್ಲ ಅಂತ. ಪಾಪಿ ಎಲ್ಲೆಲ್ಲೋ ನೋಡಿ ದೇವರು ಅಂತ ಈ ಕಂಬದಲ್ಲಿದ್ದಾನ, ಎಲ್ಲ ಕಂಬ ಸ್ತಂಭ ಎಲ್ಲ ಕಡೆ ಇದ್ದಾನೆ. ಹಾಗಾದ್ರೆ ನಿನ್ನನ್ನು ನಾ ಕೊಲ್ತೀನಿ, ಅವನ ರಕ್ಷಣೆ ಮಾಡ್ಕೊಳ್ಳಿ. ಅವಶ್ಯ ನೀ ಕೊಲ್ಲು, ಅವನ ರಕ್ಷಣೆ ಮಾಡ್ತಾನೆ, ನಾ ಸಾಯೋದಿಲ್ಲ ಅಂದ್ರಂತೆ. 5 ವರ್ಷದ ಮಗುಗೆ ಒಂದು ಬೆಂಕಿ ಕಡ್ಡಿ ಈಗ ತೊಗೊಂಬಂದು ಹೀಗಂದ್ರೆ ಬೇಡ, ನೀ ಹೇಳಿದ್ ಕೇಳ್ತೀವಿ ಅನ್ನತ್ತೆ. ಕತ್ತಿಯನ್ನು ಹಿಡಿದು ಕೊಂದೇ ಕೊಲ್ತೀನಿ ಅಂದ್ರೆ ಆ ವಾಯುದೇವರ ಆವೇಶ ಬೇರೆ. ಬೇಕಾದ್ದಾಗಲೇ ದೇವರ ರಕ್ಷಣೆ ಮಾಡೇ ಮಾಡ್ತಾನೆ. ಎಲ್ಲ ಕಡೆ ದೇವರಿದಾನೆ, ಅವನಿದಾನೆ ಅನ್ನೋ ವಿಶ್ವಾಸ ಇದೆ, ಅವನ ರಕ್ಷಣೆ ಮಾಡೇ ಮಾಡ್ತಾನೆ. ಸೋಹಂಬಿಕತ್ತ ಮಾನಸ್ಯ ಶಿರಕ್ಕಾಮಯ ಕಾಯಾಧರಾಮಿತೆ. ಆ ಮಾತು ಸತ್ಯ ಮಾಡಲಿಕ್ಕೆ ಓಡಿ ಬಂದನ್ ದೇವರು. ಆ ಕೂಸು ನನ್ನನ್ನು ಅಷ್ಟು ಮುದ್ದಾಗಿ ನಂಬಿದೆ, ನಾನು ಬಂದೇ ಬರ್ತೇನೆ ಮಗನೇ ಅಂಥೇಳಿ ಆ ಕೂಸಿಗಾಗಿ ಎಲ್ಲರಿಗೂ ದೇವರಿದಾನೆ ಅಂತ ವಿಶ್ವಾಸ ಮಾಡಿದವರಿಗೆ ಬೇಕಲ್ಲ, ಎಲ್ಲನ್ನ ಬಂದಿಯಾನೆ ಅಂತ. ಎಳ್ಳು ಕೊನೆಯ ಮುಳ್ಳು ಮೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ ಎಲ್ಲ ಟಾವಿನಲ್ಲಿ ಲಕುಮಿನಲ್ಲನಿದ್ದಾನೆ ಪ್ರಾಣಿ, ಚಿಂತ್ಯಾಕ ಮಾಡತೀದಿ ಚಿನ್ಮಯನಿದ್ದಾನೆ. ಗೋಪ್ತ ತ್ರಿಜಗದ್ವ್ಯಾಪ್ತ ಭಜಕರ ಆಪ್ತ ನೆನೆಸಿ ಕಂಬದಲ್ಲಿ ಪ್ರಾಪ್ತನಾದ ಪ್ರಹ್ಲಾದನ ಪರಮಾಪ್ತನಿದ್ದಾನೆ ಪ್ರಾಣಿ, ಚಿಂತ್ಯಾಕ ಮಾಡತೀದಿ ಚಿನ್ಮಯನಿದ್ದಾನೆ. ನರಸಿಂಹನಾಗಿ ಬಂದ ಅಕ್ಷೋಭ್ಯ ತೀರ್ಥರು ಅಂಗಾರದಲ್ಲಿ ನರಸಿಂಹದೇವರನ್ನ ಬರೆದು ಹೋದ್ರಂತೆ. ನಾನು ಮಾಡುವ ವಾಕ್ಯಾರ್ಥ, ಇವತ್ತು ನಾನು ವಾಕ್ಯಾರ್ಥವನ್ನು ಮಾಡ್ತೇನೆ. ನಾನು ಮಾಡುವ ವಾಕ್ಯಾರ್ಥ ನಿಜವಾಗಲೂ ನಿನಗೆ ಸಂತೃಪ್ತಿ ಆಗೋದಾದರೆ, ನನ್ನ ಗುರುಗಳು ಆನಂದತೀರ್ಥ ಭಗವತ್ಪಾದರು, ನಂತರದಲ್ಲಿ ಪದ್ಮನಾಭ ತೀರ್ಥರು ನನಗೇನು ಪಾಠವನ್ನು ಹೇಳಿದ್ದಾರೆ, ಇವತ್ತು ಆ ಪಾಠವನ್ನು ನಾನು ಇಟ್ಟುಕೊಂಡು ಆನಂದ ತೀರ್ಥರ ಮತವನ್ನು ಪ್ರತಿಷ್ಠಾಪನೆ ಮಾಡ್ತೇನೆ, ವಾಕ್ಯಾರ್ಥವನ್ನು ಮಾಡ್ತೇನೆ. ನಾನು ಮಾಡಿದ್ದು ಸರಿ ಅನ್ನೋದಾದರೆ ನೀನು ಮೂಡು, ಇಲ್ಲ ಅಂದರೆ ಅಳಸೋಗು ಅಂದ್ರಂತೆ. ಅಂಗಾರದಲ್ಲಿ ನರಸಿಂಹದೇವರನ್ನು ಬರೆದು ಮುಳಬಾಗಿಲಲ್ಲಿ ವಾಕ್ಯಾರ್ಥಕ್ಕೆ ಕೂತ್ಯಾರ. ಅದ್ಭುತವಾದ ವಾಕ್ಯಾರ್ಥ, ವೇದಾಂತ ದೇಶಿಕರ ಜಡ್ಜ್ಮೆಂಟು, ವಾಕ್ಯಾರ್ಥ ಎಲ್ಲ ಮುಗಿದ ಮೇಲೆ ವಿದ್ಯಾರಣ್ಯರ ಜೊತೆ ಒಳ್ಳೆ ಕಾಲವೂ ಇತ್ತು. ನಂತರದಲ್ಲಿ ವೇದಾಂತ ದೇಶಿಕರು ಜಡ್ಜ್ಮೆಂಟು ಕೊಟ್ಟರು. ಎಲ್ಲಕ್ಕಿನ್ನ ದೊಡ್ಡ ಜಡ್ಜ್ಮೆಂಟು ನರಸಿಂಹದೇವರು ಕೊಟ್ಟಿದ್ರು. ನಿನ್ನ ವಾಕ್ಯಾರ್ಥ ತುಂಬ ಚೆನ್ನಾಗಿದೆ, ನಾನು ಮೂಡಿ ಬಂದಿದ್ದೀನಿ ಅಂತ ಕಲ್ಲಿನ ಮೇಲೆ ನರಸಿಂಹದೇವರು ಮೂಡಿ ನರಸಿಂಹ ತೀರ್ಥ, ನರಸಿಂಹ ಕ್ಷೇತ್ರ ಅಂತ ವಿಶೇಷವಾಗಿ ಮಾಡಿಕೊಟ್ರು. ಹೌದು, ನೀ ಮಾಡಿದ್ದು ಸರಿ, ಜೀವ ಬೇರೆ ಪರಮಾತ್ಮ ಬೇರೆ, ಜೀವ ಪರಮಾತ್ಮ ಎಂದೂ ಎಂದೂ ಒಂದಾಗಲಿಕ್ಕೆ ಸಾಧ್ಯವೇ ಇಲ್ಲ, ಅವನು ದಾಸನೇ ನಾನು ಈಶನೇ ಅಂತೇನು ನೀನು ಪ್ರತಿಪಾದನೆ ಮಾಡಿದೆ, ಅದು ನಿಜವಾಗಲೂ ನನ್ನ ಪೂಜೆ ಅಂತ. ಮಾಯಾತಂತ್ರ ಅಮರಾರಿ, ಮಾಯಾತಂತ್ರ ದೇವರಿಲ್ಲ, ಜೀವನೇ ದೇವರು ಅನ್ನುವ ಅಮರಾರಿ ಅವನೇ ಹಿರಣ್ಯಕಶ್ಯಪು ಅಂತ ಹಾಗೆ ಉಪಪಾದನೆ ಮಾಡೋದು. ಆ ಮಾತುಗಳನ್ನು ಖಂಡನೆ ಮಾಡಲಿಕ್ಕೆ ಬಂದ ನರಸಿಂಹದೇವರು ಅಂದರೆ ಶ್ರೀಮದಾಚಾರ್ಯರೆಂಬ 12ನೇ ಸರ್ಗ ಸುಮಧ್ವವಿಜಯಲ್ಲಿ ಅಂತಾರೆ. ವಿಧಾವತ ವಿಧಾವತ ತ್ವರಿತ ಮತ್ರಿವಾದಾಸುರಾ ಅದಭ್ರದಿಷಣಾಭಿದೋ ನರಹರಿರಿ ಜಾಜ್ವಲ್ಯತೆ. ಓಡ್ರಿ, ನಮ್ಮ ನರಸಿಂಹದೇವರು ಬರ್ತೀಯಾರು. ಯಾವ ನರಸಿಂಹದೇವರು? ಮಧ್ವಾಚಾರ್ಯರೆಂಬ ನರಸಿಂಹದೇವರು ಅಂತ. 12ನೇ ಸರ್ಗ ಸುಮಧ್ವವಿಜಯ ಕಡೆಯ ಶ್ಲೋಕ ಇದು, ಕಡೆಯ ಹಿಂದಿಂದು. ವಿಧಾವತ ವಿಧಾವತ ತ್ವರಿತ ಮತ್ರಿ ವಾದಾಸುರಾಹ ಅದಭ್ರದಿಷಣಾಭಿದೋ ನರಹರಿರಿ ಜಾಜ್ವಲ್ಯತೆ ಸಯುಕ್ತಿ ನಖರೈಹಿ. ಅವ್ರಿಗೆ ಉಗುರಿದೆಯಾ ನಿಮ್ಮ ಮಧ್ವಾಚಾರ್ಯರೆಂಬ ನರಸಿಂಹದೇವರಿಗೆ? ಇದೆ ಅಂದರು. ಅವರು ಕೊಡುವ ಯುಕ್ತಿಗಳೆಂಬ ಉಗುರಂತ. ಸಯುಕ್ತಿ ನಖರೈ ಖರೈ ಮುಖರ ಮೂರ್ಖ ದುಃಖಾಂಕುರೈಹಿ ವಿದಾರಯತಿ ದಾರುಣ ಪ್ರವಚನ ಪ್ರಣಾದೋ ಪ್ರಿಯಾನ್. ಕಡೆಯ ಶ್ಲೋಕದ ಹಿಂದಿನ ಶ್ಲೋಕ ಅದು. ಧತ್ತೇ ರೂಪಾಣ್ಯನಂತಾನ್ಯಪಿ ಭುವನಪತೇರ್ಯೋ ಹೃದಾ ಪೇಕಪಕ್ಷೋ ದಕ್ಷ ಸದ್ಯೋ ಕೆಲಭ್ಯೋ ಅಂಥೇಳಿ ನರಸಿಂಹದೇವರಿಗೆ ಆಚಾರ್ಯರನ್ನು ಹೊರಸ್ಯಾರ. ಪ್ರಾಯ ಬೇಸನ್ನಿಟ್ಟುಕೊಂಡು ಮಾಯಾಮತವನ್ನ ಖಂಡಾತುಂಡವಾಗಿ ಚಂಡಾಡುವ ನರಸಿಂಹದೇವರು ಅಂದರೆ ಶ್ರೀಮದ್ ಆನಂದ ತೀರ್ಥರು. ನರಸಿಂಹ ಅಂದರೆ ಮೂರು ಕಣ್ಣು ಬೇಕಲ್ಲ, ಆ ಮೂರು ಕಣ್ಣು ಅಂದರೆ ವ್ಯಾಸರಾಜರ ಒಂದು ಚಂದ್ರಿಕಾ, ಇನ್ನೊಂದು ನ್ಯಾಯಾಮೃತ, ತರ್ಕತಾಂಡವ ಅನ್ನೋದು ಮೂರು ಕಣ್ಣಂತ. ಅದ್ಭುತವಾದ ಅದನ್ನು ಏನೇನೋ ಕೊಂಡಾಡ್ತಾರೆ. ನ್ಯಾಯಾಮೃತ, ಚಂದ್ರಿಕಾ, ತರ್ಕತಾಂಡವ. ಅಪ್ಪಯ್ಯ ದೀಕ್ಷಿತರ ಅನ್ನೋರಂತೆ. ವಿರಿಂಜಿ ಪೋಟ ವೆಳ್ಳರಕಾಯಕ್ಕೆ ಮೂರು ಕಟ್ಟು ಪೋಟ್ಟಾರ್ಕಾರು ಉಂಗಳ ವ್ಯಾಸರಾಜರ್ ಅಂತ ಹೇಳಿ. ವೆಳ್ಳರಕಾಯಿ ಅಂದರೆ ಅದು ಸೌತೆಕಾಯಿ ಅಂತ ತಮಿಳಲ್ಲಿ. ವಿರಿಂಜಿ ಪೋಟ ವೆಳ್ಳರಕಾಯಿ ಅದು ನಿಮ್ಮ ಮಧ್ವ ಸಿದ್ಧಾಂತ ಅನ್ನುವಂತಹ ಸೌತೆಕಾಯಿ ಸ್ವಲ್ಪ ಬಿರುಕು ಬಿಟ್ಟಿತ್ತೋ ಏನೋ, ವ್ಯಾಸರಾಜರು ಬಂದು ರಿನೋವೇಟ್ ಮಾಡಿ ಮೂರು ಕಟ್ಟಾಕಿ ಸುಭದ್ರವಾದ ಕೋಟೆಯನ್ನು ಮಾಡಿಟ್ಟುಬಿಟ್ರು ಅಂತ ಹೇಳಿ ಅಪ್ಪಯ್ಯ ದೀಕ್ಷಿತರ ಅನ್ನೋರಂತೆ. ವಿರಿಂಜಿ ಪೋಟ ವೆಳ್ಳರಕಾಯಿಗೆ ಮೂರು ಕಟ್ಟು ಪೋಟಾರ್ಕಾರಂತ ಗಟ್ಟಿ ಮುಟ್ಟಾಗಿ ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿ ನಿಲ್ಲಿಸಿದ ಮಹಾನುಭಾವರು ವ್ಯಾಸತೀರ್ಥರ. ನೇತ್ರಾಣೀವತ್ರಯೋಪಿ ತ್ರಿಜಗತಿ ನಹರೇ ಇಂಧತೆ ಯತ್ ಪ್ರಬಂಧಾಹ ಅದ್ಭುತವಾಗಿ ಪ್ರಕಾಶಿಸತ್ತೆ. ಯದ್ವಾಗ್ ಅದ್ವೈತ ವಿದ್ಯಾ, ಯಾವ ವ್ಯಾಸರಾಜರ ಮಾತಿದೆಯಲ್ಲ ಅದು ಹೇಗೆ ಅಂದರೆ ಇಂದ್ರದೇವರ ವಜ್ರಾಯುಧದಂತಂತೆ. ಏನು ವಜ್ರಾಯುಧ ಏನು ಮಾಡ್ತದೆ? ಎಲ್ಲ ಪರ್ವತಗಳ ರೆಕ್ಕೆಯನ್ನು ಕಟ್ ಮಾಡಿ ಬಾಯಿ ಮುಚ್ಕೊಂಡು ಅಲ್ಲಿ ಕೂತಿರುವಂಥದ್ದು. ಪರ್ವತಗಳನ್ನು ಚಿಂದಿ ಚಿಂದಿ ಮಾಡುವ ಸಾಮರ್ಥ್ಯ ವಜ್ರಾಯುಧಕ್ಕಿದೆ. ಈ ವ್ಯಾಸರಾಜರ ಮಾತೆಂಬ ವಜ್ರಾಯುಧ ಇದೆಯಲ್ಲ, ಯದ್ವಾಗ್ ಅದ್ವೈತ ವಿದ್ಯಾ, ಅದ್ವೈತ ಮತವೆಂಬ ಪರ್ವತವನ್ನು ಶತಶಃ ಖಂಡಿಸಿ ಖಂಡಾತುಂಡು ಮಾಡುವಂತಹ ದೊಡ್ಡ ವಜ್ರಾಯುಧ ವ್ಯಾಸತೀರ್ಥರ ಮಾತುಗಳು, ವ್ಯಾಸರಾಜರ ಮಾತೆಂಬ ವಜ್ರಾಯುಧ ಅಂಥೇಳಿ. ಯದ್ವಾಗ್ ಅದ್ವೈತ ವಿದ್ಯಾ ಅಚಲ ಕುಲ ಕುಲಿಶ ಪ್ರೌಢಿ ಮಾಡೋಕತೆ ಸ ಶ್ರೇಯೋ ಭೂಯೋ ವಿದದ್ಯಾತ್ ಅಂತ ವ್ಯಾಸರಾಜರು ನನ್ನ ಮೇಲೆ ಅನುಗ್ರಹ ಮಾಡಲಿ ಅಂತ ವಾದೀಂದ್ರರು ಕೇಳ್ಕೊಳ್ತಾರೆ. ನಾವು ಕೇಳಬೇಕು, ವ್ಯಾಸರಾಜರೇ ವಾದೀಂದ್ರರ ಮೇಲೆಲ್ಲ ನಮ್ಮ ಮೇಲೂ ಅನುಗ್ರಹ ಮಾಡ್ರಿ, ನಿಮ್ಮ ಅನುಗ್ರಹ ನಮ್ಮ ಮೇಲೂ ಇರಲಿ. ಯಾಕೆಂದ್ರೆ ಮನಸ್ಸಿಗೆಲ್ಲ ಬೇರೆ ಬೇರೆ ಕಡೆ ಹೋಗಿಬಿಡತ್ತೆ, ಯಾರೇನು ಹೇಳ್ತಾರೋ ಎಲ್ಲ ಸರಿ ಅನ್ಬೇಕು ಅಂತ.
ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಎಲ್ಲರನ್ನೂ ಖಂಡನೆ ಮಾಡೋದು ಬೇಡ, ಸುಮ್ಮನೆ ಎಲ್ಲರನ್ನೂ ಅನ್ನೋದು ಬೇಡ. ನನಗಾದರೂ ಒಂದು ನಿರ್ಧಾರ ಇರಬೇಕಲ್ಲ, ನಾನು ಆಚಾರ್ಯರ ಮತದಲ್ಲಿ ಬಂದಿದ್ದೇನೆ, ಆ ಮತ ಸರಿಯಾಗಿದೆ. ಯಾವುದೋ ಒಬ್ಬ ವ್ಯಕ್ತಿ ಏನೋ ಪ್ರಶ್ನೆ ಮಾಡ್ದ ಅಂತ ನನಗೆ ಉತ್ತರ ಕೊಡ್ಲಿಕ್ಕೆ ಬಂದಿಲ್ಲ ಅಂದ್ರೆ ಆಯಾ ಮಧ್ವ ಸಿದ್ಧಾಂತ ಎಲ್ಲ ಅಷ್ಟೇ ರೀ, ಎಷ್ಟೊಂದಕ್ಕೆ ಉತ್ತರನೇ ಇಲ್ಲಂತೆ ಅಂತ ನೀನೇ ಅಂದ್ರೆ ಗತಿ ಏನು? ನೀನು ಅದಕ್ಕಾಗಿ ಎಷ್ಟು ಪ್ರಯತ್ನವನ್ನು ಪಟ್ಟಿದೆ. ಹಗಲು ರಾತ್ರಿ ತಲೆಕೆಡಿಸಿಕೊಂಡು ಅಧ್ಯಯನವನ್ನು ಮಾಡಿದ ಮಹಾನುಭಾವರು ಇವರದೆಲ್ಲ ವ್ಯಾಸರಾಜರ, ವಿಜಯೇಂದ್ರರ, ರಾಘವೇಂದ್ರರ ಅಧ್ಯಯನ ಕ್ರಮವನ್ನು ಕೇಳಿ ತಲೆ ಕೆಟ್ಟೋಗತ್ತೆ. ಏನು ರಾಘವೇಂದ್ರ ಸ್ವಾಮಿಗಳ ಅಧ್ಯಯನದ ಕ್ರಮ ಪೂರ್ವಾಶ್ರಮದಲ್ಲಿ ಪಾಪ ಬಡತನ ಅಂದರೆ ಬಡತನ. ಆದರೆ ಬೆಳಗ್ಗೆ ಎಲ್ಲ ಓದು, ಕೆಲಸ, ಕಾರ್ಯ, ಇನ್ನೇನಾದರೂ ಮಾಡಲಿಕ್ಕೆ, ಗ್ರಂಥ ರಚನೆಯನ್ನು ಮಾಡಲಿಕ್ಕೆ, ಬರೀಲಿಕ್ಕೆ ಇದ್ದದ್ದೇ ಸಮಯ ರಾತ್ರಿ. ರಾತ್ರಿ ಲೈಟ್ ಇಲ್ಲ, ಏನು ಬರಿಬೇಕು? ತಪ್ಪು ಬರದೇ ಗೊತ್ತಿಲ್ಲ ಪುಣ್ಯಾತ್ಮರಿಗೆ, ತಪ್ಪು ಬರಿಬಾರ್ದು. ಅದನ್ನೇ ಅಂತಾರೆ, ಉಕ್ತನ್ನೋವಕ್ತಿ ಭೂಯ ಕ್ವಚಿದಪಿ ಲಿಖಿತಂ ನೈವ ನಿರ್ಮಾಷ್ಟಿ. ಇಷ್ಟು ಗ್ರಂಥವನ್ನು ಬರೆದು ಒಂದು ಎರೇಸ್ ಮಾಡಿಲ್ಲಂತೆ ಪುಣ್ಯಾತ್ಮರು. ಒಂದು ಪತ್ರ ಬರಿಬೇಕಾದ್ರೆ 20 ಸಲ ಅಳಸಿ ಮಾಡಿ ಕಡೆ ಪತ್ರವನ್ನೇ ಬಿಸಾಕ್ಬಿಡ್ತೇವೆ, ಹಾಳಾಗಿ ಹೋಗ ಅಂತ ಹೇಳಿ. ಇಷ್ಟು ಗ್ರಂಥವನ್ನು ಬರೆದದ್ದು ಒಂದು ಅಳಸಿಲ್ಲ ಪುಣ್ಯಾತ್ಮರು. ಇಂಥ ಮಹಾನುಭಾವರು ಬರೆದದ್ದು ಹೇಗೆ? ದೀಪ ಎಲ್ಲಿ? ತುಪ್ಪದ ದೀಪ ಹಚ್ಚುವಮಣ ಅಂದರೆ ಮನೆಯಲ್ಲಿ ಪಾಪ ಪ್ರಾಣಾಹುತಿ ತಗೊಳ್ಳಿಕ್ಕೆ ತುಪ್ಪ ಗತಿ ಇಲ್ಲ, ಇನ್ನು ದೀಪ ಎಲ್ಲಿಂದ ಬರಬೇಕು? ಎಲ್ಲೋ ಹೋಗಿ ಯಾರನ್ನೋ ಬೇಡಿಕೊಂಡು ಒಂಚೂರು ಎಣ್ಣೆ ಅದು ಚಿಕ್ಕದಾಗಿ ಉರಿಸೋದು, ಅದರಲ್ಲಿ ಏನು ಕಾಣಿಸ್ತಾ ಇರಲಿಲ್ಲ, ಆ ದೀಪ ಮಾತ್ರ ಕಾಣೋದಷ್ಟೇ ಅದು. ಬೆಳಗ್ಗೆ ಒಂದಿಷ್ಟು ಒಣಗಿದ ಎಲೆಗಳನ್ನೆಲ್ಲ ಆರಿಸ್ಕೊಂಬಂದಿರೋರಂತೆ, ಅರಳಿ ಮರದ ಎಲೆ, ಇನ್ನೊಂದು ಯಾವ್ದಾವ್ದೋ ಮರದ್ದು, ಇಷ್ಟು ಪುಳ್ಳೆ ಹಾಕ್ಕೊಂಡು ಒಟ್ಟಿಗೆ ಹಚ್ಚಿಬಿಟ್ರೆ ಒಂದ್ಸಲಿ ಉರಿದು ಬಿದ್ದು ಹೋಗುತ್ತೆ, ಕಾಮಣ್ಣ ಉರಿದ ಹಾಗೆ ಆಗಲ್ಲ. ಒಂದೊಂದು ಎಲೆಯನ್ನು ಹಚ್ಚೋದು ಆ ಬೆಳಕಲ್ಲಿ.